ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ಇವತ್ತಿನ ವಿಡಿಯೋ ಜೊತೆ ಜೊತೆಗೆ ನಿನ್ನೆ ವಿಡಿಯೋ ಎರಡು ಮಿಕ್ಸ್ ಮಸಾಲ ಅವ ನೋಡ್ರಿ ಇವತ್ತಿನ ವಿಡಿಯೋದಾಗ. ಈಗ ರಂಗೋಲಿ, ಸಿಂಪಲ್ ಆದ ರಂಗೋಲಿ ಆದರೂ ಏನ ಬಿಡ್ರಿ, ರಂಗೋಲಿ ಹಾಕುವಾಗ ಒಂದು ಹಿಂಗೆ ಹಾಕಬೇಕು ಅಂತ ಈಗ ಸ್ಟಾರ್ಟ್ ಮಾಡಿರ್ತೀನಲ್ಲ, ಮತ್ತದು ಬೇರೆನೇ ಆಗಿಬಿಟ್ಟಿರ್ತದ. ಏನೇ ಆಗಲಿ ಒಂದು ಚಂದಾಗಿರ್ತದ. ಅದೇ ಮಾರ್ನಿಂಗ್ ವೈಬ್ಸ್ ಅಂತ ಕರೆಯೋದು. ಆದ್ರೆ ನಿನ್ನೆ ವಿಡಿಯೋ ಬರಲಿಲ್ಲ ಅಂತ ಬಂತೇರಿ ಮೆಸೇಜು ನಮ್ಮ ಪಲ್ಲವಿ ಅವ್ರದ್ದು. ಒಂದ್ಸರಿ ಓದೇ ಬಿಡೋಣಂತ ಬರ್ರಿ. ನಮಸ್ಕಾರ ರೀ ವೇದಾವೈನಿ, ಇವತ್ತು ಯಾಕಿನ್ನೂ ನಿಮ್ಮ ವಿಡಿಯೋ ಬಂದಿಲ್ರಿ? ನಾನಂತೂ ಮಧ್ಯಾಹ್ನದಿಂದ ಏಳೆಂಟು ಸಲ ಬಂದದೇನೋ ಅಂತ ನೋಡೇ ನೋಡ್ಲಿಕತ್ತೀನ್ರಿ. ಪ್ಲೀಸ್ ಬೇಗ ಹಾಕ್ರಿ. ನಾವು ಕೆಲವೊಬ್ರು ನಿಮ್ಮ ವಿಡಿಯೋಕ್ಕೆ ಅಡಿಕ್ಟ್ ಆಗಿಬಿಟ್ಟಿವ್ರಿ. ಲವ್ you and ಶುಭರಾತ್ರಿ ರೀ ವೇದಾವೈನಿ. Thanks ರೀ, thank you so much Pallavi dear. ನೀವು ಎಲ್ಲ ನನ್ನ ವಿಡಿಯೋಕ್ಕೆ ಕಾಯ್ತಿರ್ತೀರಂತ ಗೊತ್ತದ, ಆದರೂ ಕೂಡ ನಡು ಒಂದೊಂದು ಸರಿ ಹಿಂಗಾಗ್ತದ ನೋಡ್ರಿ. ಏನು ಮಾಡ್ಲಿಕ್ಕೆ ಆಗಂಗಿಲ್ಲ, ಅದನ್ನೂ ಗೊತ್ತದ ರೀ ನನಗೆ. ನೀವೆಲ್ಲ ಅಡ್ಜಸ್ಟೇಬಲ್ ಇದ್ದೀರಿ ಅಂತ ಹೇಳಿ ನನ್ನ ಹಂಗೆ ಅದನ್ನು ಗುರ್ತದ. ಹಾಗಾಗಿ ನಿಮ್ಮ ಏನು ನನ್ನ ವಿಡಿಯೋಕ್ಕೆ ನಿಮ್ಮ ಮೆಸೇಜಸ್, ಅದರೊಳಗೂ ಕೆಲವೊಬ್ಬರ ಮೆಸೇಜ್ ಏನವಲ್ಲ, ಎನರ್ಜಿ ಬೂಸ್ಟ್ರು. ನೀವೆಲ್ಲ ಹೇಳ್ತೀರಿ, ಏನು ಹೇಳ್ತೀರಿ? ನೀವು ಕೆಲಸ ಮಾಡೋದು ನೋಡಿ ನಾವು ಕೂಡ ಕೆಲಸ ಮಾಡ್ತೀವಿ, ಮತ್ತು ಹಿಂಗೆ ಹಂಗೆ ಎಲ್ಲ ಚಂದ ಹೇಳಿರ್ತೀರಿ. ಆದರೂ ನೀವು ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ತಿಳಿಸಿದ್ರೆ ನಾನು ನನ್ನ ಅನಿಸಿಕೆಗಳನ್ನು ಪ್ರಾಂಪ್ಟ್ಲಿ ಹೇಳಬೇಕಲ್ರಿ ನಾನು. ನನಗೂ ಕೂಡ ನಿಮ್ಮ ಮೆಸೇಜಸ್ ಎನರ್ಜಿ ಬೂಸ್ಟ್ರು. ಅದಕ್ಕೆ ನನಗೂ ಈಗೀಗ ಹೆಂಗಾಗ್ಬಿಟ್ಟದ ಗೊತ್ತೇನ್ರಿ? ಆ್ಯಕ್ಚುಲಿ ನಾ ಮೊದಲು ಸ್ಟಾರ್ಟ್ ಮಾಡಿದ್ದು ನಮ್ದು ಹೆಲ್ದಿ ಆ್ಯಂಡ್ ಟೇಸ್ಟಿ ವಿಡಿಯೋಸ್ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದ್ದು ಬಿಗಿನಿಂಗು. ಆಮೇಲೆ ಆಮೇಲೆ ಈಗೀಗ ಚೇಂಜಸ್ಸು ಯಾಕೆ ಅಂತಂದ್ರೆ, ಹೆಲ್ದಿಯರ್ ಲೈಫ್ ಜೊತೆಗೆ ನಾನೇನು ಮಾಡಿದೆ ಅನ್ನೋದನ್ನು ಕೆಲವೊಂದಿಷ್ಟು ನಾನು ಹಾಕೇ ಬಿಟ್ಟಿರ್ತೀನಿ, ನೀವು ನೋಡಿರಿ, ಆಮೇಲೆ ಅದಕ್ಕೂ ಕೂಡ ರೆಸ್ಪಾನ್ಸ್ ಮಾಡಿರ್ತೀರಿ. Thanks ರೀ, thanks a lot everyone. ನೀವೆಲ್ಲರೂ ಕೋಆಪ್ರೇಷನ್ ನಮ್ಗೆ ಹಿಂಗೆ ಇರಲಿ ಅಂತ ಹೇಳ್ತಾ, ನೋಡಿದ್ರಲ್ಲ ಇವತ್ತಿನ ರಂಗೋಲಿ, ನಿಮಗೆಲ್ಲ ಸಿಂಪಲ್ ಆದ ರಂಗೋಲಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೇನದ ಅಡುಗೆ, ಅಡುಗೆ ಕೂಡ ನಮ್ಮಲ್ಲಿ ಸಿಂಪಲ್ಲಾಗೇ ಇರ್ತದೆ, ಬಟ್ ಒಂಚೂರು ಹೆಲ್ದಿ ವೇ ಇರ್ತದೆ ಅಷ್ಟೇ. ಮತ್ತು ಈಗ ಫಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಮೊದ್ಲು ಒಂದಿಷ್ಟು ಕಣಕ ನಾದಿ ಇಟ್ಕೋತೀನಿ. ಮತ್ತು ನಿನ್ನೆನೂ ಕೂಡ ಹೆಂಗಾಯಿತು ಅಡುಗೆ ಅಂತ ಹೇಳ್ತೀನಿ ನಿಮಗೆ. ಲಕ್ಷ್ಮೀ ಪೂಜೆ ಎಲ್ಲ 4 ಓ ಕ್ಲಾಕಿಗೆ ಎದ್ದು ಎಲ್ಲ ಮುಗ್ದಿರ್ತದ್ರೆ, ಅಂದರೆ ಎದ್ದು ಮುಗಿಯೋದು 6, 6:30ನೇ ಆಗಿರ್ತದ್ರೆ. ಯಾಕಂದ್ರೆ ಮನೆ ಒರೆಸ್ಕೊಳ್ಳೋದು ಅದು ಇದು ನಿಮ್ಮ ಎಲ್ಲ ಹಾಗೆ ಇರ್ತದೆ. ಅದೇ ಥರ ನಂದು ಕೂಡ. ಮತ್ತು ಕಣಕ ನಾದ್ಕೊಳ್ಳೋ ಮುಂದೆ ಒಮ್ಮೆ ತಲೆ ಒಳಗೆ ಬಂತ್ರಿ, ಇವತ್ತು ಹನುಮದ್ರತ ಅದ, ಹನುಮಂತ ದೇವ್ರದು ಅಂತ ತಿಳ್ಕೊಂಡು ಮತ್ತು ಏನಾದರೂ ಸ್ವಲ್ಪ ಆದರೂ ಸ್ವೀಟ್ ಮಾಡಬೇಕಲ್ಲ ಅಂಥೇಳಿ. ಹಾಗಾಗಿ ನಿನ್ನೆ ಹನುಮದ್ರತ ಕೋರ್ವಾರೇಶನ್ ಪೂಜೆ ಮಾಡಿ ಸ್ತೋತ್ರ ಹೇಳಿ, ಕೋರ್ವಾರೇಶನ್ ಸ್ತೋತ್ರ ಸಾಕಷ್ಟು ಸಾರಿ ಹೇಳೀನಿ. ಎಷ್ಟು ಅರ್ಥಪೂರ್ಣ ಅಂತಂದ್ರೆ ಅದು ನಮ್ಮ ಮನಸ್ಸಿನ ಒಳಗೆ ಏನಾದರೂ ಒಂಚೂರು ನೋವು ಇದ್ರೂ ಅದನ್ನು ದೇವರ ಜೊತೆನೇ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸ್ತದ. ಅದು ಅಷ್ಟು ಆ ಸ್ತೋತ್ರದೊಳಗೆ ಅದ. ನನಗೆ ಅದ್ರ ಬಗ್ಗೆನೂ ಭಾಳ ಏನೋ ಒಂದು ಆ ಸ್ತೋತ್ರ ಹೇಳಿದ್ರೆ ಖುಷಿನೇ ಆಗ್ಬಿಡ್ತದೆ ನೋಡ್ರಿ. ಅಷ್ಟು ಎಲ್ರಿಗೂ ಕೂಡ ಹಂಗೆ ಆಗ್ತದ. ಸಾಕಷ್ಟು ಸಾರಿ ನಾನು ಅಪ್ಲೋಡ್ ಮಾಡೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಹಾಕೀನಿ. ಕೊರವಾರೇಶ ಸ್ತುತಿ ಅಂತ ಹೇಳಿ ಅದ ನೋಡ್ರಿ. ಮತ್ತು ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗೇನದ ನಾನು ಬೀನ್ಸ್ ಪಲ್ಯ ಮಾಡ್ಲಿಕತ್ತೀನಿ ರೀ. ನಿಮಗೆ ಬೀನ್ಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ವಾರದೊಳಗೆ ದಿನನಿತ್ಯ ತಿಂದರೂ ಅದೇನು ಆರೋಗ್ಯಕ್ಕೆ ಕೆಟ್ಟದ್ದಲ್ರಿ. ಯಾಕಂದ್ರೆ ಈ ಬೀನ್ಸ್ ಅಂದ್ರಿ, ಚೌಳಿಕಾಯಿ ಅನ್ರಿ, ರಾಜಗಿರಿ ಪಲ್ಯ ಅನ್ರಿ, ಇವುಗಳೊಳಗೆ ಬಹಳಷ್ಟು ಫೈಬರ್ ಕಂಟೆಂಟ್ ಇರ್ತದೆ. ನಾವೆಲ್ಲ ಫೈಬರ್ ಕಂಟೆಂಟ್ ಇದ್ದದ್ದು ಆಹಾರವನ್ನು ಎಷ್ಟು ತಿಂತೀವೋ ಅಷ್ಟು ಆರೋಗ್ಯಕ್ಕೆ ಚಲೋ. ನಿಮಗೆಲ್ಲ ನಾನು ಎಷ್ಟೋ ಸರಿ ಮಾಡಬೇಕಾದ್ರೆ ಹೇಳೇ ಹೇಳಿರ್ತೀನಿ, ಈ ಫೈಬರ್ ಕಂಟೆಂಟ್ ಇದ್ದದ್ದು ಆಹಾರವನ್ನು ನಾವು ಯಾಕೆ ತಿನ್ನಬೇಕು ಅಂದ್ರೆ ಮೋಷನ್ ಕ್ಲಿಯರ್ ಆಗ್ತದೆ. ಅದರಿಂದ ಏನೇ ನಮ್ಗೆ ಸಮಸ್ಯೆಗಳು, ಈಗ ನೋಡ್ರಿ ಕಾಲು ಹರಿತಾವ ಎಷ್ಟೋ ಜನರಿಗೆ, ಆಮೇಲೆ ಹೊಟ್ಟೆ ನೋವು, ಊಟ ಹೋಗಂಗಿಲ್ಲ, ಆ್ಯಕ್ಟಿವ್ ಇರಂಗಿಲ್ಲ, ಇದಕ್ಕೆಲ್ಲ ಮೋಷನ್ ಒಂದೇ ಕಾರಣ ರೀ. ಪ್ರಾಪರಾಗಿ ಮೋಷನ್ ಆಗಬೇಕು, ಕರೆಕ್ಟಾಗಿ ಇರಬೇಕು ಅಂತಂದ್ರೆ ನಾವು ಫೈಬರ್ ಕಂಟೆಂಟ್ ಇದ್ದ ಆಹಾರವನ್ನೇ ಜಾಸ್ತಿ ತಿನ್ನಬೇಕು. ಆದಷ್ಟು ಹೊರಗಿನ ಎಲ್ಲಾನು ಒಂದೊಂದೇ ಒಂದೊಂದೇ ಸ್ಟಾಪ್ ಮಾಡ್ಕೋತ ಬಂದ್ಬಿಡ್ರಿ. ಪಾನಿಪುರಿ ಅಂದ್ರೆ ಎಲ್ರಿಗೂ ಇಷ್ಟ, ಆದಷ್ಟು ಮನೆ ಒಳಗೆ ಮಾಡ್ರಿ. ಆಮೇಲೆ ಈ ಪಿಜ್ಜಾ ಬರ್ಗರ್ ಏನೂ ಆರೋಗ್ಯಕ್ಕೆ ಒಳ್ಳೇದಲ್ರಿ. ನೋಡಲಿಕ್ಕೆ ನಮಗೆ ಧಾರಾವಾಹಿ ಅನ್ರಿ, ಒಂದು ಅಡ್ವರ್ಟೈಸ್ಮೆಂಟ್ ಅನ್ರಿ, TV ಒಳಗೆ ನೋಡಲಿಕ್ಕೆ ಅಷ್ಟೇ ಒಳ್ಳೇದು, ಯಾವ ರೀತಿಯಿಂದ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ನೋಡ್ರಿ. ಹೆಸರು ಬೇಳೆ ನಾನು ಒಂದಿಷ್ಟು ತೋವಿಗೆ ಮತ್ತು ಒಂದಿಷ್ಟು ಪಾಯಸ ಮಾಡ್ಬೇಕಂತ ಇಟ್ಟಿದ್ದೆ. ಹಾಗೆ ಹೆಂಗು ಹನುಮದ್ರತ ಅಂತ ಹೇಳಿ ಕಾಯಿ ಬಿಡ್ದಿದ್ವಿ, ಆ ಕಾಯಿಯನ್ನೇ ತುರಿದು ನಾನು ಪಾಯಸ ಮಾಡ್ಲಿಕತ್ತೀನಿ.
ಹಾಕೊಂಡು
ಪಾಯಸ ಮಾಡ್ಲಿಕತ್ತೀನಿ ರೀ. ಖರೆ ಅಂದ್ರೆ ಹೆಂಗೆ ಮಾಡೋದು ಒಂದ್ಸರಿ ನೋಡಿರಿ ನೀವು. ಹೆಸರು ಬೇಳೆಯನ್ನು ಕುದಿಸ್ತೀವಿ, ಆ ಹೆಸರು ಬೇಳೆಗೆ ಹಸಿ ಕೊಬ್ಬರಿ ಮಿಕ್ಸಿಗೆ ಹಾಕಿ ಅದರದ್ದು ಹಾಲಷ್ಟ ಹಾಕ್ತಾರ್ರಿ ಇದಕ್ಕೆ. ನಾನೇನು ಮಾಡಿದೆ, ಅದು ಎಲ್ಲಾನು ಹಾಕೀನಿ, ಯಾಕಂದರೆ ಅದನ್ನು ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ತಿಳ್ಕೊಂಡು ಹಾಕೀನಿ. ನೀವು ಮಾಡಬೇಕಾದ್ರೆ ಹಾಲಷ್ಟೇ ತೆಗೆದು ಹಾಕ್ತಿದ್ರು ಹಾಕ್ರಿ. ಮಿಕ್ಸಿಗೆ ಹಾಕಿ ಸೋಸ್ಕೊಂಡು ಕೊಬ್ಬರಿ ಹಾಲು ಸೋಸ್ಕೊಂಡು ಅವನಷ್ಟ ಆ್ಯಡ್ ಮಾಡಿದ್ರು ನಡೀತದ. ಅದನ್ನು ಕೂಡ ನಮ್ಮ ಹಿಂದಿನ ವಿಡಿಯೋದಾಗ ಅದ ರೀ. ನಾನು ಇವತ್ತೇನು ಮಾಡಿದೆ, ಫುಲ್ ಎಲ್ಲ ಹಾಕೀನಿ ರೀ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಅಷ್ಟೂನೇ ಹಾಕೀನಿ. ಈಗ ಬೀನ್ಸ್ ಪಲ್ಯ ಮಾಡ್ಲಿಕತ್ತೀನಿ. ಮತ್ತು ಇನ್ನೊಂದು ವಿಷಯ, ಅದು ಕೊಬ್ಬರಿ ರೀ, ನಾನು ಬೀನ್ಸ್ ಪಲ್ಯಕ್ಕಂತೂ ಹೆರ್ದು ಇಟ್ಕೊಂಡಿದ್ದೆ ರೀ. ಅದು ಪಾಯಸ ಮಾಡಬೇಕಾದ್ರೆ ನೆನಪ ಬರಲಿಲ್ಲ ರೀ. ಅಷ್ಟೂ ಮಿಕ್ಸಿಗೆ ಹಾಕಿ ಪಾಯಸಕ್ಕೆ ಹಾಕಿಬಿಟ್ಟಿನಿ ನೋಡ್ರಿ, ಹೆಂಗಾಯ್ತು. ಈಗ ಅದಕ್ಕೆ ಬೀನ್ಸ್ ಪಲ್ಯಕ್ಕೆ ಸ್ವಲ್ಪ ಅದು ಇದಕ್ಕೆ ಹತ್ತಿದ್ದು, ಮಿಕ್ಸಿ ಭಾಂಡಿಗೆ ಏನು ಹತ್ತಿತ್ತಲ್ಲ ಕೊಬ್ಬರಿ, ಅದಷ್ಟ ಹಾಕೀನಿ. ಖರೆ ಅಂದ್ರೆ ಭಾಳಷ್ಟು ಹಾಕಬೇಕು. ಬೀನ್ಸ್ ಪಲ್ಯಕ್ಕೆ ಹಸಿ ಕೊಬ್ಬರಿ ಬಹಳ ರುಚಿ ಆಗ್ತದ್ರಿ. ಮತ್ತು ಈ ಕ್ಲೈಮೇಟಿಗೆ ಹಸಿ ಕೊಬ್ಬರಿ ಭಾಳ ಒಳ್ಳೇದ್ರಿ. ಒಣ ಕೊಬ್ಬರಿ ಆಯ್ತು, ಹಸಿ ಕೊಬ್ಬರಿ ಆಯ್ತು, ಎಳ್ಳಾಯ್ತು, ಎಣ್ಣೆವು ಅಂದ್ರೆ ಕರ್ದದ್ದು ತಿನ್ನಬಾರ್ದ್ರಿ. ದೇಹದೊಳಗೆ ಹೋಗಿ ಎಣ್ಣೆಯನ್ನು ಬಿಡುವಂಥ ಪದಾರ್ಥಗಳನ್ನು ತಿನ್ನಬೇಕು. ಈಗೇನದ ಚಪಾತಿ ಮಾಡ್ತೀನಿ ರೀ. ಮತ್ತು ಚಪಾತಿ ಕೂಡ ಮಸ್ತ್ ಆಗ್ತಾವ. ಮನಿ ಹಿಟ್ಟು, ಆದಷ್ಟು ಮೈದಾ ಯಾರೂ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಅವಾಯ್ಡ್ ಮಾಡಿರಿ. ಗೋಧಿ ತೊಗೊಂಡು ಬಂದು ಹಿಟ್ಟು ಹಾಕಿಸಿ ನೀವು ಚಪಾತಿಯನ್ನು ಮಾಡೋದು ರೂಢಿ ಇಟ್ಕೊರಿ. ನಾವು ಅರ್ಜೆಂಟ್ ಒಳಗೆ ಕೆಲಸ ಈಸಿ ಮಾಡ್ಕೊಳ್ಳೋ ಸಲುವಾಗಿ ಹೊರಗಿನ ಹಿಟ್ಟು ತೊಗೊಂಡು ಬಂದು ಬಂದು ಮಾಡ್ತೀವ್ರಿ. ಈಗ ಯಾವುದೂ ಪ್ಯೂರ್ ಅಂತ ಬರವಲ್ತು, ಎಲ್ಲ ಮಿಕ್ಸ್ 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 ಅಂತ ಬರ್ಲಿಕತ್ತಾವ್ರಿ. ಹಿಂಗಾಗಿ ರೋಗಗಳು ಹೆಚ್ಚಾಗ್ಲಿಕತ್ತಾವ. ಎಷ್ಟು ಕಲಬೆರಕೆ ಅಷ್ಟು ರೋಗಗಳು ಹೆಚ್ಚಾಗ್ಲಿಕತ್ತಾವ. ಅದಕ್ಕೆ ಅದರೊಳಗಿಂದ ಸ್ವಲ್ಪ ಪಾರಾಗಬೇಕು ಅಂತಂದ್ರೆ ಸ್ವಲ್ಪ ಶ್ರಮ ಪಡಬೇಕು. ಅದೇನು ಕಷ್ಟದ್ದಲ್ಲ, ಸಿಗ್ತದ ಆರಾಮಾಗಿ ಅಂದಮೇಲೆ ನಾವು ತಂದುಬಿಡ್ತೀವಿ. ಏನು 5 ರೂಪಾಯಿ 10 ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಅಂತ ಅಂದ್ಕೊಂಡು ತೊಗೊಂಡು ಬರ್ತೀವಿ. ಮುಂದೆ 5,000, 10,000, 1 ಲಕ್ಷ, 5 ಲಕ್ಷ ರೊಕ್ಕ ಹಾಕೋತ ಕೂಡ್ತೀವಿ ರೀ, ಆರಾಮ್ ತಪ್ಪಿ. ಅದಕ್ಕೆ ಅದನ್ನು ಮಾಡೋದು ಬೇಡ. ಹೆಣ್ಮಕ್ಳ ಕರ್ತವ್ಯ, ನಮ್ಮ ಗಂಡಸರು ಕೂಡ ಹೆಲ್ಪ್ ಮಾಡಬೇಕು. ಬರೀ ಹೆಣ್ಮಕ್ಳೇ ಅಂತಲ್ಲ, ನಾವು ಒಂಚೂರು ಅಲರ್ಟ್ ಆಗಿದ್ದು ಸೂಟಿ ದಿವಸ ಇವನ ಮನೆಯೊಳಗೆ ಗೋಧಿ ಸ್ವಚ್ಛ ಮಾಡಿಕೊಂಡು ಹಾಕ್ಸ್ಕೊಂಡು ಬರೋದು ರೂಢಿ ಮಾಡ್ಕೊಳ್ಳೋಣ್ರಿ. ಈಗ ಚಪಾತಿ ಮಾಡಿ ಪಲ್ಯ ಅಂತೂ ರೆಡಿ ಆಗಿದ್ರೆ ಬೀನ್ಸ್ ಪಲ್ಯ. ಬೀನ್ಸ್ ಪಲ್ಯಕ್ಕೆ ನಾನು ಏನೂ ಹಾಕಿಲ್ಲ, ನೋಡಿದ್ರಿಲ್ಲ. ಒಗ್ಗರಣೆ ಬೀನ್ಸ್ ಸಣ್ಣ ಹೆಚ್ಚಬೇಕ್ರಿ, ದೊಡ್ಡ ಹೆಚ್ಚಬಾರ್ದು. ಸಣ್ಣಗೆ ಬೀನ್ಸ್ ಹೆಚ್ಚಿ ಹಾಕಿನಿ. ಒಗ್ಗರಣೆ ಸ್ವಲ್ಪ ತಾಳಿಸೋದು, ಅದರೊಳಗೆ ಯಾವುದು ನೀರು ಏನೂ ಹಾಕಿಲ್ರಿ. ಮಸ್ತ್ ಭಾಳ ಟೇಸ್ಟ್ ಆಗ್ತದೆ. ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪ ಮಸಾಲೆ ಪುಡಿ ಇಷ್ಟು ಹಾಕಿನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಮತ್ತು ಆರೋಗ್ಯಕರವಾದ ಬೀನ್ಸ್ ಪಲ್ಯ ರೆಡಿ ಆಗ್ತದೆ. ಬೀನ್ಸ್ ಪಲ್ಯ ಚಪಾತಿ ಎಷ್ಟು ಟೇಸ್ಟ್ ಅಂದ್ರಿ. ಅದ್ರ ಜೊತೆ ಹೆಸರುಬೇಳೆ ಪಾಯಸ ಏನದಲ್ರಿ, ಚಪಾತಿಗೆ ಹಚ್ಕೊಂಡು ತಿನ್ಲಿಕ್ಕತ್ರ ಅದನ್ನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ರೀ. ನಾವು ಪಾಯಸ ಅಂದ ಕೂಡಲೇ ಹಂಗೆ ತಿಂತೀವಿಲ್ರಿ, ಅದಕ್ಕಿಂತ ನೀವು ಚಪಾತಿನೇ ಮಸ್ತ್ ಪೂರಿ ಟೈಪ್ ಮಾಡಿ ಸ್ಮೂತಾಗಿ ಪದರ್ ಪದರ್ ಚಪಾತಿ ಅದು ಅಂತಂದ್ರೆ ನಾವು ಹಚ್ಕೊಂಡು ತಿನ್ಲಿಕ್ಕತ್ರ ಅಷ್ಟು ಮಸ್ತ್ ಹತ್ತದ್ರಿ. ನೀವು ಕೂಡ ಮಾಡಿ ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಹಂಗೆ ಒಂಚೂರು ಆಲಿವ್ ಆಯಿಲ್ ಬಗ್ಗೆ ಮೊನ್ನೆನೂ ಹೇಳಿದ್ದೆ ನಿಮಗೆ. ಸ್ವಲ್ಪ ಕಾಸ್ಟ್ಲಿ ಅದು ಇರಲಿ, ಆದರೂ ಒಂದು ಸಣ್ಣ ಬಾಟಲನ್ನು ಆಲಿವ್ ಆಯಿಲ್ ಇಡ್ರಿ. ಅದನ್ನೇನದ ದಿನನಿತ್ಯ ಅದೇನು ಭಾಳ ಯೂಸ್ ಮಾಡಬಾರ್ದ್ರಿ, ಅರ್ಧ ಸ್ಪೂನ್ ಅಷ್ಟೇ ಹಾಕೋದ್ರಿ. ಅದು ಎಷ್ಟು ಚಲೋ ಆರೋಗ್ಯಕ್ಕೆ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಅನ್ರಿ, ಈಗೆಲ್ಲ ಕಾಮನ್ ಆಗ್ಯದಲ್ರಿ, ಅಂಥ ಹಾರ್ಟಿನ ಸಂಬಂಧಪಟ್ಟದ್ದು ಯಾವುದೇ ರೋಗಗಳನ್ನು ಬರಲಿಕ್ಕೆ ಬಿಡುವುದಿಲ್ಲ ನೋಡ್ರಿ ಆಲಿವ್ ಆಯಿಲ್. ಭಾಳ ಯೂಸ್ ಮಾಡಬಾರ್ದ್ರಿ ಅದು. ಅದು ಡ್ರಾಪ್ಸ್ ಹಂಗೆ ನಾವು ಅಡುಗೆಗೇನ್ರಿ ಯಾವುದು ಒಗ್ಗರಣೆ, ನಾ ಅದಕ್ಕೆ ಒಗ್ಗರಣೆಗೆ ಯೂಸ್ ಮಾಡ್ತೀನಿ ರೀ. ಮತ್ತು ಅದರೊಳಗೂ ಆಲಿವ್ ಆಯಿಲ್ ಒಳಗೆ ಎರಡು ಟೈಪ್ ಬರ್ತಾವ್ರಿ. ನಾವು ಒಗ್ಗರಣೆಗೆ ಯೂಸ್ ಮಾಡೋದು ಒಂದು, ಜ್ಯೂಸದು ಮಾಡಿರ್ತೀವಲ್ರಿ ಅದಕ್ಕೆ ಒಂದು, ಹಿಂಗೆ ಎರಡು ಟೈಪು ಬರ್ತಾವ್ರಿ. ಅದನ್ನು ನೋಡಿ ತಗೋರಿ. ಆಲಿವ್ ಆಯಿಲ್ ಕಾಸ್ಟ್ಲಿ ಇದ್ದರೂ ಕೂಡ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಅದಕ್ಕೆ ಇದನ್ನೊಂದು ನಾವು ಯಾವಾಗಲೂ ಯೂಸ್ ಮಾಡ್ತೀವಿ. ನಾವು ಕೊರೋನಾದಿಂದ ಅವಾಗಿಂದ ನಿಮಗೆ ಹೇಳಲಿಕ್ಕಾಗಿಲ್ಲ, ನಡು ಮೊದಲೆಲ್ಲ ಒಂದು 5-6 ತಿಂಗಳ ಹಿಂದೆ ಒಂದು ಎರಡು ವಿಡಿಯೋಸ್ದೊಳಗೆ ಹೇಳೀನಿ ಅಂತ ಅನ್ಕೋತೀನಿ. ನೋಡ್ರಿ, ಮನಿ ಗೋಧಿ ಆದ್ರೆ ಇಂಥ ಮಸ್ತ್ ಆಗ್ತಾವ್ರಿ. ಯಾವ ಗೋಧಿ ಅಂತ ಕೇಳ್ತೀರಿ, ಮತ್ತು ರಾಜ್ಕೋಟ್ ಗೋಧಿ ಅಂತ ಬರ್ತಾವ್ರಿ. ಅವು ಏನದ ಆಗಿಂದಾಗ ಅಷ್ಟೇ ಚಲೋ ರೀ. ಆಮೇಲೆ ಸಾಯಂಕಾಲ ಅದೇ ಚಪಾತಿ ಬಿರುಸಾಗ್ಬಿಟ್ಟಿರ್ತಾವ. ಆದಷ್ಟು ರಾಜ್ಕೋಟ್ ಗೋಧಿ ಯೂಸ್ ಮಾಡಲಿಕ್ಕೆ ಹೋಗಬೇಡ್ರಿ. ಜವಾರಿ ಗೋಧಿ ಏನ್ರಿ, ಬನ್ಸಿ ಗೋಧಿ ಏನ್ರಿ, ಇವು ಬಹಳ ಆರೋಗ್ಯಕ್ಕೂ ಒಳ್ಳೆಯದು, ಶಕ್ತಿನೂ ಇರ್ತಾವ್ರಿ, ಅದ್ರೊಳಗೆ ಟೇಸ್ಟಿನೂ ಇರ್ತಾವ. ಅದಕ್ಕೆ ರಾಜ್ಕೋಟ್ ಗೋಧಿ ಏನದಲ್ಲ ಟೇಸ್ಟ್ ಇರ್ತಾವ್ರಿ, ಅದು ಎನರ್ಜೆಟಿಕ್ ಅಲ್ಲ, ಅದು ಮಾಡಲಿಕ್ಕೂ ಸರಳ, ಟೇಸ್ಟು ಹತ್ತವ. ಆದ್ರೆ ಮುಂಜಾನೆ ಮಾಡಿ ನೀವು ಮಧ್ಯಾಹ್ನ ಒಂದು 2-3 ತಾಸು ಮೇಲೆ ತಿನ್ಲಿಕ್ಕತ್ರ ಅಷ್ಟು ಸ್ಮೂತ್ ಆಗಂಗಿಲ್ಲ. ಇದು ಏನದ ಬನ್ಸಿ ಮತ್ತು ಜವಾರಿ ಗೋಧಿ ನೋಡ್ರಿ. ನಿನ್ನೆ ಪೂಜಾರಿ ಹನುಮದ್ ವ್ರತ ಇತ್ತು ಅಂತ ಹೇಳಿ ಹೇಳಿದ್ನಲ್ರಿ, ನೀವು ಕೂಡ ಮಾಡೀರಿ ಅನ್ಕೋತೀನಿ. ನನಗೆ ಹಿಂದಿನ ದಿವಸ ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ, ಆದಷ್ಟು ಹಿಂದಿನ ದಿವಸ ಹೇಳಬೇಕು ಅನ್ಕೋತೀನಿ. ಅದು ನನಗೆ ಲಕ್ಷ್ಯ ಇರಲಿಲ್ಲ ಬರ್ರಿ, ಹಿಂಗಾಯ್ತು. ಸ್ವಲ್ಪ ಕೆಲಸದೊಳಗೆ ಕೆಲಸ ಭಾಳ ಇತ್ತು 2-3 ದಿವಸ, ಹಾಗಾಗಿ ನಿಮ್ಗೆ ಅದನ್ನು ಹೇಳಲಿಕ್ಕೆ ಆಗಲಿಲ್ಲ ನೋಡ್ರಿ. ಮತ್ತು ರಂಗೋಲಿ ಪೂಜಾ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮೊನ್ನೆ ಒಬ್ಬರು ಬರ್ಡೇ ಅಂತ ಹೇಳಿದ್ರಿ, ನಾನು ಆಕಿನ ಹೆಸರು ಪ್ರಾಂಜಲಿ ಅಂತ ಅನ್ಕೋತೀನಿ. Many more happy returns of the day Pranjali. ದೇವ್ರು ನಿನಗೆ ಒಳ್ಳೇದು ಮಾಡಲಿ. ಹುಟ್ಟು ಹಬ್ಬದ ಶುಭಾಶಯಗಳು ಕಂದ. ತಂದೆ ತಾಯಿಯ ಆಶೀರ್ವಾದದಂತೆ ಧರ್ಮದ ಮಾರ್ಗದಲ್ಲಿ ಅದರ ಜೊತೆ ಜೊತೆಗೆ ಅಭ್ಯಾಸದ ಕಡೆನೂ ಗಮನ ಹರಿಸಿ ನೂರು ಕಾಲ ಬಾಳು ಮಗಳೇ. ಧನ್ಯವಾದಗಳು.